ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಕೆಜಿಎಫ್ ಗ್ರಾಮಾಂತರ ಭಾಗದಲ್ಲಿ ಕಳೆದ ಮೂರು ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ ಬಿಕಾಂ ಬಿಎಸ್ಸಿ ಬಿಬಿಎ ಕೋರ್ಸ್ಗಳು ಲಭ್ಯವಿದೆ ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನಿತ್ವ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ ಇಪ್ಪತ್ತು ಸಾವಿರ ವಿದ್ಯಾರ್ಥಿ ವೇತನ ನೂತನ ಕಾಲೇಜು ಕಟ್ಟಡ ನುರಿತ ಪ್ರಾಧ್ಯಾಪಕರಿಂದ ಬೋಧನೆ ಸುಸಜ್ಜಿತ ಕಾಲೇಜು ಕೊಠಡಿಗಳು ಕಂಪ್ಯೂಟರ್ ಮತ್ತು ಸೈನ್ಸ್ ಲ್ಯಾಬ್ ಮೀಟ್ ಸಿಇಟಿ ಬ್ಯಾಂಕ್ ಎಕ್ಸಾಮ್ ಕೋಚಿಂಗ್ ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ ಪ್ರಾರಂಭವಾದಾಗಿಂದಲೂ ಇಲ್ಲಿ ಪ್ರತಿ ಅಕ್ರಮಗಳೇ ನಡೆಯುತ್ತಿದೆ ಯಾವತ್ತು ಬಂದರೂ ಇಲ್ಲಿ ಮೈಂಟೆನೆ ನಮ್ಗೆ ಗೊತ್ತಿಲ್ಲ ನಮ್ಗೆ ಗೊತ್ತಿಲ್ಲ ಎಲ್ಲ ಡಿ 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 ಹೇಳಿ ಎರಡು ವರ್ಷದಿಂದ ಸುಮಾರು ಐವತ್ತರಿಂದ ಅರವತ್ತು ಹಸುಗಳಿದಾವೆ ಇಲ್ಲಿ ಎರಡು ವರ್ಷದಿಂದ ಏನು ಹಸುಗಳು ಗೊಬ್ಬರ ಇದೆ ಸಗಣಿ ಎರಡು ವರ್ಷದಿಂದ ಇಲ್ಲೇ ಲಾಟ್ ಆಗಿದ್ರು ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನದಿಂದ ನೂರಿಂದ ಇನ್ನೂರು ಲೋಡು ಇನ್ನೂರು ಲೋಡು ಗೊಬ್ಬರವನ್ನು ಇವರು ಅಕ್ರಮವಾಗಿ ಸಾಗಾಣೆ ಮಾಡಿದ್ದಾರೆ ಅನ್ನೋದು ನಾವು ಆರೋಪ ಮಾಡ್ತಿದ್ದೀವಿ ಕೆಲವು ರಾಜಕೀಯ ವ್ಯಕ್ತಿಗಳು ಅವರ ರಾಜಕೀಯ ಬೆಂಬಲದಿಂದ ಹಣದ ಇದರಿಂದ ಇಲ್ಲಿಂದ ಗೊಬ್ರವನ್ನು ತಗೊಂಡೋಗಿದ್ದಾರೆ ಅದರಲ್ಲಿ ಇಲ್ಲಿರೋ ಕೆಲಸದವರು ಅಧಿಕಾರಿಗಳು ಎಲ್ಲೂ ಶಾಮೀಲಾಗಿ ಗೊಬ್ಬರವನ್ನು ಮಾರಾಟ ಮಾಡಿದ್ದಾರೆ ಇವತ್ತು ಏನು ಕೆಜಿಎಫ್ ತಾಲೂಕು ಬೇತ್ಮಂಗ್ಳ ಬಂಗಾರ ತಿರುಪತಲ್ಲಿ ಸರ್ಕಾರಿ ಗೋಶಾಲೆ ಏನು ಸುಮಾರು ಎರಡು ವರ್ಷ ಆಗಿದೆ ಓಪನ್ ಆಗಿ ಪ್ರಾರಂಭವಾದಾಗಿಂದಲೂ ಇಲ್ಲಿ ಪ್ರತಿ ಅಕ್ರಮಗಳೇ ನಡೀತಿದೆ ಯಾವತ್ತು ಬಂದರೂ ಇಲ್ಲಿ ಮೈಂಟೆನೆನ್ಸ್ ಇರೋರು ಏನು ಕೇಳಿದ್ರು ನಮ್ಗೆ ಗೊತ್ತಿಲ್ಲ ನಮ್ಗೆ ಗೊತ್ತಿಲ್ಲ ಎಲ್ಲ ಡಿ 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 ಅಂತ ಹೇಳ್ತಾರೆ ಆದರೆ ಡಿ ಡಿ ಅವ್ರಿಗೂ ಎಲ್ಲ ವಿಚಾರ ಗೊತ್ತಿದೆ ಪ್ರತಿಯೊಂದು ನಡೀತಿರೋದು ಅಕ್ರಮಗಳು ಇಲ್ಲಿ ಯಾರು ಮೈಂಟೆನೆನ್ಸ್ ಇದ್ದಾರೆ ಯಾರು ಕೆಲಸದವ್ರು ಇದ್ದಾರೆ ಎಲ್ಲ ಇವ್ರಿಗೆ ಇವರು ಇದ್ದುಕೊಂಡೇ ಮಾಡಿಸ್ತಿದ್ದಾರೆ ಅನ್ನೋದು ನಮ್ದು ಇದಾಗಿದೆ ಏನು ಸುಮಾರು ಎರಡು ವರ್ಷ ಆಗಿದೆ ಗೋಶಾಲೆ ಓಪನ್ ಆಗಿ ಸುಮಾರು ಇಪ್ಪತ್ತರಿಂದ ಮೂವತ್ತು ಕರುಗಳು ಸತ್ತೋಗಿದ್ದಾವೆ ಅದನ್ನು ಕೇಳಿ ಕೇಳಿದ್ರು ಕೂಡ ಅವ್ರು ಯಾವುದೇ ರೀತಿ ರೆಸ್ಪಾನ್ಸ್ ಮಾಡ್ತಿಲ್ಲ ಹಸುಗಳಿಗೆ ಒಂದು ಚೂರು ಕೂಡ ಮೇವಿಲ್ಲ ಇಲ್ಲಿ ಸ್ಪೀಡ್ ಅನ್ನೋದಾಗಲಿ ಏನೇ ಅನ್ನೋದಾಗಲಿ ಇಲ್ಲ ಲಕ್ಷ ಲಕ್ಷಗಳು ಬಿಲ್ ಮಾಡ್ತಿದ್ದಾರೆ ಆ ಹಸುಗಳಿಗೆ ಕರುಗಳಿಗೆ ಹಾಲಿಗೆ ಅಂತ ಲಕ್ಷ ಲಕ್ಷ ಬಿಲ್ ಮಾಡ್ತಿದ್ದಾರೆ ಯಾವುದೇ ರೀತಿ ಕೇಳಿದ್ರು ನಮಗೆ ಸಂಬಂಧ ಇಲ್ಲ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಇಲ್ಲಿರೋರು ಪರ್ಮನೆಂಟು ಡಾಕ್ಟ್ರು ಗುಟ್ಟಳ್ಳಿ ಡ್ಯಾಕ್ಟ್ರು ಆಗಿದ್ದಾರೆ ಆದರೆ ದಿನಕ್ಕೊಂದು ಕರು ಸತ್ತೋಗುತ್ತೆ ಇವತ್ತು ಕೂಡ ಒಳಗಡೆ ನೋಡಿ ಎರಡು ಇದ್ದಾವೆ ಸತ್ತೋಗೋ ಮೂಮೆಂಟಲ್ಲಿ ಇದ್ದಾವೆ ಏನು ಕೇಳಿದ್ರು ಕೂಡ ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಅಂತಾರೆ ಎಲ್ಲ ಡಿ ಡಿ ಮೇಲೆ ಹೇಳ್ತಿದ್ದಾರೆ ಎರಡು ವರ್ಷದಿಂದ ಸುಮಾರು ಐವತ್ತರಿಂದ ಅರವತ್ತು ಹಸುಗಳಿದ್ದಾವೆ ಇಲ್ಲಿ ಎರಡು ವರ್ಷದಿಂದ ಏನು ಹಸುಗಳು ಗೊಬ್ಬರ ಇದೆ ಸಗಣಿ ಎರಡು ವರ್ಷದಿಂದ ಇಲ್ಲೇ ಲಾಟ್ ಹಾಕಿದ್ರು ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನದಿಂದ ನೂರಿಂದ ಇನ್ನೂರು ಲೋಡು ಇನ್ನೂರು ಲೋಡು ಗೊಬ್ಬರವನ್ನು ಇವರು ಅಕ್ರಮವಾಗಿ ಸಾಗಣೆ ಮಾಡಿದ್ದಾರೆ ಅನ್ನೋದು ನಾವು ಆರೋಪ ಮಾಡ್ತಿದ್ದೀವಿ ಕೆಲವು ರಾಜಕೀಯ ವ್ಯಕ್ತಿಗಳು ಅವರು ರಾಜಕೀಯ ಬೆಂಬಲದಿಂದ ಹಣದ ಇದರಿಂದ ಇಲ್ಲಿಂದ ಗೊಬ್ಬರವನ್ನು ತಗೊಂಡೋಗಿದ್ದಾರೆ ಅದರಲ್ಲಿ ಇಲ್ಲಿರೋ ಕೆಲಸದವರು ಅಧಿಕಾರಿಗಳು ಎಲ್ಲೂ ಶಾಮೀಲಾಗಿ ಗೊಬ್ಬರವನ್ನು ಮಾರಾಟ ಮಾಡಿದ್ದಾರೆ ಇದ್ರ ಬಗ್ಗೆ ಕಾನೂನು ರೀತಿ ಕ್ರಮ ಕೈಗೊಂಡು ಬೇಕು ಇಲ್ಲಿರೋ ಕೆಲಸದವ್ರನ್ನ ಈ ಕೂಡಲೇ ವಜಾ ಮಾಡಬೇಕು ಅಂತ ಅಂಬೇಡ್ಕರ್ ವೀರಸೇನೆ ಇದು ಮಾಡ್ತಿದೆ ಅವ್ರನ್ನ ಕೆಲಸದಿಂದ ವಜಾ ಮಾಡಿಲ್ಲ ಅಂತಂದರೆ ಇದೇ ಗೋಶಾಲೆ ಮುಂದೆ ಗೋಶಾಲೆ ಮುಂದೆ ನಾವು ಅನಿರ್ದಿಷ್ಟ ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂತ ನಾವು ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ ಗೋಶಾಲೆ ಬಂಗಾರ ತಿರುಪತಿ ಗುಟ್ಟಲಿಯಲ್ಲಿ ಎರಡು ವರ್ಷ ಆಗಿದೆ ಆಗಿದ್ದು ಇಲ್ಲಿ ಗೊಬ್ಬರ ಮಾರಾಗ ಮಾರಾಟ ಆಗಿದೆ ಇಲ್ಲಿ ಇಲ್ಲಿ ಲೋಕಲ್ ಅವರೇ ನೂರಿನಿಂದ ಇನ್ನೂರು ಲೋಡ್ ಎತ್ಕೊಂಡು ಹೋಗಿದ್ದಾರೆ ಅದು ನಾವು ಪಬ್ಲಿಕ್ ಮಾಡಬೇಕು ಅಂತ ಈ ಥರ ಮಾಡ್ತಾ ಇದ್ದೀವಿ ಅದು ಯಾರೇ ಇದ್ದರೆ ಅದು ನಮ್ಗೆ ಸಹ ಸರ್ಕಾರ ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ ನೋಡ್ಲವನು ಇರುವ ಅದು ಎವ್ರಿಗೆ ತಿಳ್ಕೊಂಡು ಆಕ್ಷನ್ ನಡೆಸಿ ನಮ್ಮ ಮನೆ ಉಂಡೆ ಶಿಪ್ತರು ಅದು ಎವ್ರಿಗೆ ತಿಳಿಯೋದು ನೈಟ್ ನೈಟೇ ಜೆ ಸಿ ಪಿ ಟ್ಯಾಕ್ಟರ್ ಲೋಕಲ್ ಮನುಷ್ಯ ನಿಮ್ಕೋ ಪುನರ ದನ್ ಪ್ರೂಫು ದಾನ ಅಡ್ರಸ್ ಅಂತ ಮಾತು ತಿಳಿಸು ಮೇವು ಕಾಲೇ ಪಬ್ಲಿಷ್ಸೋ ದಾನ ದಯಪಟ್ಟು ನೀರು ಮಾಕಿ ಇದು ಸೇರಲ್ಲ ಅಂತೇ ಮೇಲೆ ನಡ್ಕೊಂತ ಎರಡು ವರ್ಷ ಸ್ಟಾರ್ಟಿಂಗ್ದಾನು ಐವತ್ತು ಹಸುಗಳಿರಲಿಲ್ಲ ಎಷ್ಟು ಇಪ್ಪತ್ತು ಆ ಥರನೇ ಇದ್ದಿದ್ದು ಈಗ ಈಗೀಗ ಫಿಫ್ಟಿ ಆಗಿರೋದು ಮತ್ತು ನೆಕ್ಸ್ಟ್ ಏನಂದರೆ ಇಲ್ಲೆಲ್ಲ ಸ್ವಲ್ಪ ಇದು ಮಾಡಬೇಕಾಗಿತ್ತು ಹುಲ್ಲು ಹುಲ್ಲೆಲ್ಲ ಹಾಕಬೇಕಾಗಿತ್ತು ಧರಿಸಿದ್ದಿದ್ದು ಹುಲ್ಲು ಅದಕ್ಕೆ ಅಲ್ಲಿರೋ ಇದೆಲ್ಲ ಎತ್ತ ಸೈಡ್ಗೆ ಹಾಕಿದ್ವಿ ಮತ್ತು ಇನ್ನೊಂದು ಆ್ಯಕ್ಷನ್ ಆಗಿದೆ ನಮ್ಮ ಡಿ ಡಿ ಸರ್ ಅವ್ರಿಗೆ ಆ್ಯಕ್ಷನ್ ಇದು ಮಾಡಿದ್ದಾರೆ ಅವ್ರ ರೆಕಾರ್ಡ್ಸ್ ಎಲ್ಲ ಅವ್ರ ಹತ್ರ ಇದೆ ಬೇಕಾದ್ರೆ ಮಾಡ್ಕೊಳ್ಳಿ ಮತ್ತು ಇನ್ನೊಂದು ಏನು ಅಂದರೆ ಫೀಡ್ ಹಾಕೋದಿಲ್ಲ ಅಂತ ಇಲ್ಲಿ ಸಿ ಸಿ ಕ್ಯಾಮ್ರಾ ಇದೆ ಅದನ್ನು ಚೆಕ್ ಮಾಡಿ ಇವತ್ತೇ ಮುಗಿದೋಗಿರೋದದು ನಿನ್ನೆ ನಿನ್ನೆ ಜಸ್ಟ್ ನಿನ್ನೆ ಚೆಕ್ ಮಾಡಿ ಇಲ್ಲ ನೆಕ್ಸ್ಟ್ ಪ್ರೀವಿಯಸ್ ಹತ್ತು ದಿವಸ ಹತ್ತು ದಿವಸ ಹಾಕಿದಾರಾ ಇಲ್ಲ ಅಂತ ಗೊತ್ತಾಗುತ್ತೆ ಆ ಸಿ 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 ಅಲ್ಲಿ ಚೆಕ್ ಮಾಡ್ಕೊಳ್ಳಿ ಮೇವು ಹಾಕ್ತಾ ಇದ್ದೀವ ಇಲ್ಲ ಚೆಕ್ ಮಾಡ್ಕೊಳ್ಳಿ ಎಲ್ಲ ಇದೆಲ್ಲ ಸ್ಟಾಕ್ಸ್ ಎಲ್ಲ ಕರೆಕ್ಟಾಗಿ ಇಟ್ಟಿದ್ದೀವಿ ನಿಮ್ಗೆ ಬೇಕಿದ್ರೆ ಪರಿಶೀಲಿಸಿದ ತಕ್ಷಣ ಇವತ್ತು ಆಗಿ ಹೋಗಿದೆ ನಿನ್ನೆ ಬೇಕಾದ್ರೆ ನಿನ್ನೆ ಚೆಕ್ ಮಾಡಿ ನಾಳೆ ಬರುತ್ತೆ ಇವತ್ತು ಬರಬೇಕಾಗಿತ್ತು ನಾನು ನಿನ್ನೆನೆ ಮೆಸೇಜ್ ಹಾಕಿದ್ದೀನಿ ಬರಬೇಕಲ್ಲ ಅಂತ ಇದು ಲೆಟ್ರ್ ಬರ್ದಿದ್ದೀನಿ ಬರುತ್ತೆ ಆಗಿಲ್ಲ ಇದು ಆ್ಯಕ್ಷನ್ ಆಗಿದೆ ಅದು ರೆಕಾರ್ಡ್ಸ್ ಎಲ್ಲ ಡಿ ಡಿ ಸರ್ ಹತ್ರ ಇದೆ ಬೇಕಿದ್ರೆ ತರ್ಸಿ ತೋರಿಸ್ತೀನಿ